Hello friends, welcome to my channel. ನೀವು ನೋಡ್ತಾ ಇದ್ದೀರಾ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಎಪಿಸೋಡ್ ಏನಾಗುತ್ತೆ ಅಂತ ಈ ಚಾನಲ್ನಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ಈ ವಿಡಿಯೋದಲ್ಲಿ ಏನಾಗುತ್ತಪ್ಪ ಅಂದರೆ, ಆರಂಭದಲ್ಲಿ ಸಂಗೀತ ಅವರು ನಿನ್ನಂಥ ಗಂಡನ್ನು ಪಡೆದರೆ ಯಾವ ಹೆಣ್ಣು ಮಕ್ಕಳು ಸಹ ಕಷ್ಟ ಬೀಳಲ್ಲ ಕಣೋ ಅಜಿತ್ ಅಂತ ಹೇಳಿ, ನೀನು ನಿನ್ನ ಹೆಂಡತಿ ಮೇಲೆ ಇಟ್ಟಿರೋ ನಂಬಿಕೆ ಬೇರೆ ಯಾರೂ ಇಡೋಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಆದರೆ ನಾನು ಹೇಳೋ ವಿಷಯ ಏನು ಅಂತ ಅಂದರೆ, ಅಂಜನಾ ತುಂಬ ಕಾನ್ಫಿಡೆನ್ಸ್ನಿಂದ ಇದ್ದಾಳೆ. ಅದು ಅವಳು ಏನೋ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಕಣೋ ಭೂಮಿ, ಹಣಕ್ಕೋಸ್ಕರ ಬಂದಿದ್ದಾಳೆ ಅವಳು. ಇವತ್ತೆಲ್ಲ ನಾಳೆ ಅಜಿತ್ನ ಬಿಟ್ಟು ಹೋಗ್ತಾಳೆ, ನಾನು ಆವಾಗ ಅಜಿತ್ನ ಮದುವೆ ಆಗಬಹುದು ಅನ್ನೋ ಒಂದು ಭರವಸೆಯಲ್ಲಿ ಇದ್ದಾಳೆ ಅಂಜನಾ. ಅವಳು ಏನೋ ಪ್ಲಾನ್ ಮಾಡಿಕೊಂಡು ಇಷ್ಟೆಲ್ಲ ಮಾತಾಡ್ತಿದ್ದಾಳೆ ಅಜಿತ್. ನೀನು ಬೇರೆ ಒಂದು ವಾರದಲ್ಲಿ ಭೂಮಿನ, ನೀನು ಬರೀ ಒಂದೇ ವಾರದಲ್ಲಿ ಭೂಮಿನ ಹಣಕ್ಕೋಸ್ಕರ ಬಂದಿದ್ದಾಳೆ ಅವಳು, ಇವತ್ತೆಲ್ಲ ನಾಳೆ ಅಜಿತ್ನ ಬಿಟ್ಟು ಹೋಗ್ತಾಳೆ, ಆವಾಗ ನಾನು ಅಜಿತ್ನ ಮದುವೆ ಆಗ್ಬೋದು ಅಂತ ಅಂದ್ಕೊಂಡಿದ್ದಾಳೆ, ಆ ಒಂದು ಭರವಸೆಯಲ್ಲಿದ್ದಾಳೆ ಅಂಜನಾ ಅಂತ ಹೇಳಿ ಸಂಗೀತ ಅವರು ಹೇಳ್ತಾರೆ. ಅವಳು ಏನೋ ಪ್ಲ್ಯಾನ್ ಮಾಡಿಕೊಂಡು ಇಷ್ಟೆಲ್ಲ ಮಾತಾಡ್ತಿದ್ದಾಳೆ ಅಜಿತ್, ನೀನು ಬೇರೆ ಒಂದೇ ವಾರದಲ್ಲಿ ಭೂಮಿನ ಇದರಿಂದ ಅಂತ ಹೇಳಿಬಿಟ್ಟು ಪ್ರೂವ್ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ಯಾ, ಈಗ ಇದೆಲ್ಲ ಸರಿ ಹೋಗುತ್ತೇನೋ, ನೀನು ಒಂದು ವಾರದಲ್ಲಿ ಅವಳನ್ನು ಅಪರಾಧಿ ಅಲ್ಲ ಅಂತ ಹೇಳಿಬಿಟ್ಟು ಹೇಳ್ತೀಯಾ ಅಂದ್ಬಿಟ್ಟು ಸಂಗೀತ ಕೇಳ್ತಾರೆ. ಅಮ್ಮ ನಾನು ಅದನ್ನು ನೋಡ್ಕೊತೀನಿ ಅಂದ್ಬಿಟ್ಟು ಅಜಿತ್ ಹೇಳ್ತಾರೆ. ಅವರು ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಇನ್ನು ಈ ಕಡೆ ರೂಮ್ನಲ್ಲಿ ಭೂಮಿ ಮಲಗಿರ್ತಾಳೆ. ಅಲ್ಲಿಗೆ ಅಜಿತ್ ಅವ್ರು ಬಂದು ಟೈಮ್ ಆಯಿತು ಅಂದ್ಬಿಟ್ಟು ಅಜಿತ್ ಅವರು ಬಂದು ಭೂಮಿ ಪಕ್ಕ ಕೂತ್ಕೋತಾರೆ. ಭೂಮಿ ಅಜಿತ್ ಬಂದಿದ್ದ ತಕ್ಷಣವೇ ಎದ್ದು ಮೇಲೆ ಕೂತ್ಕೋತಾಳೆ. ಸಾಹೇಬ್ರೆ ನೀವು ಯಾವಾಗ ಬಂದ್ರಿ ಅಂತ ಹೇಳಿಬಿಟ್ಟು ಕೇಳ್ತಾಳೆ. ಇರಲಿ ಭೂಮಿ, ನಿಧಾನಕ್ಕೆ ಎದ್ದೇಳು ನೀನು ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾರೆ. ಟ್ಯಾಬ್ಲೆಟ್ ತಗೋ, ನೀರು ಕುಡಿ ಅಂತ ಹೇಳಿಬಿಟ್ಟು ಅಜಿತ್ ಕೊಟ್ಟಾಗ, ಸಾಹೇಬ್ರೆ ನಿಮ್ಮನ್ನು ಒಂದು ಮಾತು ಕೇಳೋಣ ಅಂತ ಅನ್ನಿಸ್ತಿದೆ, ಕೇಳಲಾ ಅಂತ ಅಂದಾಗ, ನಾನು ಏನದು ಅಂತ ಹೇಳು ಭೂಮಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ನನಗೆ ನೀನು ರಕ್ತ ಹಂಚ್ಕೊಂಡು ಹುಟ್ಟಿರೋ ಅಣ್ಣ ತಮ್ಮ ಅಲ್ಲ, ಇನ್ನು ನೀವು ಅಪ್ಪ ಅಂತೂ ಅಲ್ವೇ ಅಲ್ಲ, ಜೊತೆಗೇನೆ ಇರ್ತೀನಿ, ನನ್ನ ಜೀವನ ಪೂರ್ತಿ ಜೊತೆ ಜೊತೆಯಾಗಿ ಇರ್ತೀನಿ ಅನ್ನೋ ಜೊತೆಗಾರನೂ ಅಲ್ಲ, ಬಂಧು ಬಳಗ ಅಂತ ಅಲ್ವೇ
ಅಲ್ಲ, ಬಂಧು ಬಳಗ ಅಂತೂ ಅಲ್ವೇ ಅಲ್ಲ. ಆದರೂ ಅನಾಥನ ಮೇಲೆ ಇಷ್ಟೊಂದು ಪ್ರೀತಿ ಯಾಕೆ ನಿಮಗೆ ಸಾಹೇಬ್ರೆ ಅಂದ್ಬಿಟ್ಟು ಭೂಮಿ ಕೇಳ್ತಾಳೆ. ಅಲ್ಲ ಸಾಹೇಬ್ರೆ, ನೋಡ್ತಾನೇ ಇದ್ದೀನಿ ಇಷ್ಟೊಂದೆಲ್ಲ ಕೇರ್ ಮಾಡ್ತಾ ಇದ್ದೀರಾ, ನಾನು ನಿಮಗೆ ಏನಾಗಬೇಕು ಸಾಹೇಬ್ರೆ, ಯಾಕೆ ಇಷ್ಟೊಂದೆಲ್ಲ ಕೇರ್ ಮಾಡ್ತಿದ್ದೀರಾ ಅಂತ ಬಗ್ಗೆ ಯೋಚನೆ ಮಾಡಬೇಡ, ಬಿಟ್ಬಿಡು ಅಂತ ಹೇಳಿಬಿಟ್ಟು ನಮ್ಮ ಭೂಮಿ ಹೇಳ್ತಾರೆ. ನೋಡು ಭೂಮಿ, ಅದಕ್ಕೆಲ್ಲವೂ ಮೀರಿದ ಒಂದು ಸಂಬಂಧ ಇದೆ. ಆ ಸಂಬಂಧಕ್ಕೆ ನಾನು ನಿನಗೆ ಏನಾಗಬೇಕು ಅಂತ ಮುಂದಕ್ಕೆ ಗೊತ್ತಾಗುತ್ತೆ, ನಾವಿಬ್ಬರು ಏನು ಸಂಬಂಧದಲ್ಲಿ ಇದ್ದೀವಿ ಅಂತ. ಈ ಗಂಡ ಹೆಂಡತಿ, ಗೆಳೆಯ, ತಮ್ಮ, ಅಣ್ಣ, ಅದಕ್ಕೆಲ್ಲದಕ್ಕಿಂತ ಮೀರಿದ ಒಂದು ಸಂಬಂಧ ಇದೆ. ಆ ಸಂಬಂಧ ನಮ್ಮಿಬ್ಬರದು ಅಂದ್ಬಿಟ್ಟು ಅಜಿತ್ ಅವರು ಹೇಳ್ತಾರೆ. ಸಾಹೇಬ್ರೆ, ಒಂದು ಮಾತು ಕೇಳ್ತೀನಿ ನೋಡಿ, ನನಗೆ ಒಂದು ಸಹಾಯ ಮಾಡಿ ಕೊಡ್ತೀರಾ ನೀವು ಅಂತ ಹೇಳಿಬಿಟ್ಟು ಭೂಮಿ ಕೇಳ್ತಾಳೆ. ಏನದು ಕೇಳು ಭೂಮಿ ಅಂದ್ಬಿಟ್ಟು ಅಜಿತ್ ಅವರು ಹೇಳ್ತಾರೆ. ಈ ಹೆಣ್ಣಿಗೆ ಕಾಲು ಪಕ್ಕ ಮಚ್ಚೆ ಇದ್ದರೆ ದುರದೃಷ್ಟ ಅಂತಾರೆ, ಅದೇ ತುಟಿ ಪಕ್ಕ ಇದ್ದರೆ ತುಂಬ ಅದೃಷ್ಟ ಅಂತಾರೆ. ನನಗೆ ನನ್ನ ಜೀವನ ನನ್ನ ಹೆಸರಲ್ಲೇ ಒಂದು ಕಳಂಕ ಮಚ್ಚೆ, ಕಪ್ಪು ಮಚ್ಚೆ ಅಂತ ಹೇಳಿಬಿಟ್ಟು ಹತ್ಕೊತ ಕೂತಿರ್ತಾರೆ. ಸಾಹೇಬ್ರೆ, ಆ ಕಪ್ಪು ಮಚ್ಚೆ ಅನ್ನೋದು ಈ ದುರದೃಷ್ಟನೂ ಅಲ್ಲ, ಅದೃಷ್ಟನೂ ಅಲ್ಲ. ಕೆಟ್ಟದು ಅಂದರೆ ನಮ್ಮ ಜೀವನದಲ್ಲಿ ಕಪ್ಪು ಮಚ್ಚೆ, ಕಪ್ಪು ಚುಕ್ಕೆ ಅಂತಾರಲ್ಲ ಸಾಹೇಬ್ರೆ ಅಂತ, ಆ ಥರ ಆಗಿಬಿಟ್ಟಿದೆ. ಆ ಒಂದು ಕಳಂಕನ ದಯವಿಟ್ಟು ನೀವು ಹೋಗಲಾಡಿಸ್ತೀರಾ? ನಾನು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ ಸಾಹೇಬ್ರೆ, ನಾನು ಮೊದಲು ಥರ ಇರೋಕ್ಕೆ ಆಗ್ತಿಲ್ಲ ಅಂದ್ಬಿಟ್ಟು ಭೂಮಿ ಕೇಳ್ಕೊತಾ ಇರ್ತಾಳೆ. ಅಜಿತ್ ಇದ್ದರು ಭೂಮಿನ ಇದ್ದೀನಿ ನಾನೇ ಅಂದಾಗ, ಸಾಹೇಬ್ರೆ ಅಷ್ಟು ಮಾಡಿ ನಿಮಗೆ ಕೈ ಮುಗಿತೀನಿ ಅಂದಾಗ, ನೋಡು ಈ ಥರ ಕೈ ಮುಗಿಯೋದು ಇದೆಲ್ಲ ಇಟ್ಕೋಬೇಡ, ಮಾಡಬಾರ್ದು ಗೊತ್ತಾ ತಾನೇ, ನಾನು ನಿನ್ನ ಆ ಒಂದು ಅಪರಾಧದಿಂದ ಆಚೆ ತಗೋ ಬರ್ತೀನಿ, ಅಲ್ಲಿವರೆಗೂ ನೀನು ಧೈರ್ಯ ಕೆಡಬೇಡ, ತಾಳ್ಮೆಯಿಂದ ಇರಬೇಕು, ಯಾರೇನೇ ಅಂದರೂ ಪರವಾಗಿಲ್ಲ, ನೀನು ಏನು ಅಂತ ನನಗೆ ಗೊತ್ತು ಅಂದ್ಬಿಟ್ಟು ಅಜಿತ್ ಹೇಳ್ತಾರೆ. ಅಷ್ಟೇ ಸಾಹೇಬ್ರೆ ಅಂದ್ಬಿಟ್ಟು ಬೇರೆ ಏನೂ ಇಲ್ಲ ಜೀವನದಲ್ಲಿ, ನನ್ನ ಸತ್ರು ಪರವಾಗಿಲ್ಲ, ಆದರೆ ಆ ಕಳಂಕ ನನ್ನ ಮೇಲಿಂದ ಹೋಗಬೇಕಷ್ಟೇ ಅಂದ್ಕೊಂಡು ಸುಮ್ಮನೆ ಸುಮ್ಮನೆ ಮಲಗು, ಟೆನ್ಷನ್ ಮಾಡ್ಕೋಬೇಡ ಅಂದಾಗ ಸಾಹೇಬ್ರೆ ಹೋಗುತ್ತಲ್ಲ ಅಂತ ಹೇಳಿಬಿಟ್ಟು ಭೂಮಿ ಮಲಗಿಸ್ತಾರೆ ಅಜಿತ್ ಅವರು. ಇನ್ನು ಕೈನ ಭದ್ರವಾಗಿ ಇಟ್ಕೊಂಡು ಭೂಮಿ ಅಜಿತ್ ಕೈನ ಇಟ್ಕೊಂಡು ಭೂಮಿ ಮಲ್ಕೊತಾಳೆ. ನಂತರ ಸಂಗೀತ ಟೀ ಮಾಡ್ಕೊಂಡು ಬಂದು ಟೀ ಅಂತ ಹೇಳಿಬಿಟ್ಟು ರಮಣ್ ಅವರಿಗೆ ಕೊಡ್ತಾರೆ, ಮತ್ತು ಅಜ್ಜಿಗೂ ಸಹ ಟೀ ಕೊಡ್ತಾರೆ. ಅಷ್ಟರಲ್ಲಿ ಸಂಗೀತರವರಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಅದು ಶ್ರವಣ್ ಅವರಿಂದ ಆಗಿರುತ್ತೆ. ಶ್ರವಣ್ ಫೋನ್ ಮಾಡಿಬಿಟ್ಟು, ಅಕ್ಕ ಏನು ಮಾಡ್ತಿದ್ದೀರಾ ಅಂತ ಹೇಳಿ, ಅಮ್ಮ ಹುಷಾರಾಗಿದ್ದಾರಾ, ಕಾಲು ಆರಾಮಾಗಿದೆಯಾ ಅಮ್ಮ ಅಂತ, ಕಾಲು ಆರಾಮಾಗಿದೆಯಾ ಅಂತ ಹೇಳಿಬಿಟ್ಟು ಶ್ರವಣ್ ವಿಚಾರಿಸುತ್ತಾರೆ. ಆ ಅಲ್ಲ ಕಣೋ, ನೀನು ಎಲ್ಲಿ ಹೋಗಿದ್ದೀಯಾ ಅಂದಾಗ, ಅಕ್ಕ ಮನಸ್ವಿನಿಯನ್ನು ಹುಡುಕಾಟ ಮಾಡಿಕೊಂಡು ಶೃಂಗೇರಿ ಕಡೆ ಬಂದಿದ್ದೆ ಅಂದ್ಬಿಟ್ಟು ಶ್ರವಣ್ ಹೇಳ್ತಾರೆ. ಶೃಂಗೇರಿಗೆ ಹೋಗಿದ್ಯಾ ನೀನು ಅಂದ್ಬಿಟ್ಟು ಸಂಗೀತ ಕೇಳಿದಾಗ, ಹೌದು ಅಕ್ಕ, ಶೃಂಗೇರಿಗೆ ಹೋಗಿದ್ದೀನಿ, ಇಲ್ಲಿ ಗುರುಗಳನ್ನು ಭೇಟಿ ಮಾಡಬೇಕಿತ್ತು, ಅಲ್ಲಿಗೆ ಬಂದಿದ್ದೆ ಅಂದಾಗ, ಹೌದೇನೋ, ಏನು ಹೇಳಿದ್ರು ಗುರುಗಳು ಅಂತ ಹೇಳಿಬಿಟ್ಟು ಲೌಡ್ ಸ್ಪೀಕರ್ ಹಾಕ್ತಾರೆ ಸಂಗೀತ ಅವರು. ಇನ್ನು ಈ ಕಡೆ ಅಕ್ಕ ಗುರುಗಳು ನನಗೆ ಏನೇನೋ ಹೇಳಿದ್ರು, ಅದರಲ್ಲಿ ನಾನು ಕಣ್ಣ ಮುಂದೆನೇ ಇದ್ರೂ ಕಂಡು ಹಿಡಿತಾ ಇಲ್ವಂತೆ ನನ್ನ ಮಗಳನ್ನು, ದೊಡ್ಡ ಕಷ್ಟದಲ್ಲಿದ್ದಾಳೆ, ಆ ಕಂಟಕದಲ್ಲಿ ಇದ್ದಾಳೆ, ಜೀವನದಲ್ಲಿ ಇದೊಂದು ದೊಡ್ಡ ಕಂಟಕ ಅವಳಿಗೆ, ತುಂಬ ಜನ ಅವಳಿಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತೆ. ಆದ್ದರಿಂದ ನೀನು ಆದಷ್ಟು ಬೇಗ ಅವಳನ್ನು ಹೊರತು ಕಂಡುಹಿಡಿಬೇಕು ಅಂತ ಹೇಳಿ ಗುರುಗಳು ಅಂದರು ಅಂತ ಶ್ರವಣ್ ಅವರು ಹೇಳ್ತಾರೆ. ಇದ್ದಿದ್ದು ಯಾವುದಕ್ಕೆ ಅಂದ್ಬಿಟ್ಟು ಗುರುಗಳು ಹೇಳಿದ್ದು ಅದು ಏನು ಹೇಳ್ತಾ ಇದ್ದಾರೆ, ನನಗೆ ಒಂದು ಅರ್ಥ ಆಗಿಲ್ಲ ಅಕ್ಕ, ನನ್ನ ಕಣ್ಮುಂದೆ ಇದ್ದಾರೆ ಅಂದರೆ ಯಾ ಅಂತ ಹೇಳ್ಬೋದು, ಮನಸ್ವಿನಿ ನಮ್ಮ ಜೊತೆನೇ ಇದ್ದಾಳಂತೆ, ನಮ್ಮ ಕಣ್ಮುಂದೆನೇ ಇದ್ದಾಳಂತೆ ಅಂದ್ಬಿಟ್ಟು ಶ್ರವಣ್ ಹೇಳ್ತಾರೆ. ಹೌದೇನೋ ಶ್ರವಣ್, ಆ ಥರ ಹೇಳಿದ್ಲು ಅಂದ್ಬಿಟ್ಟು ಸಂಗೀತ ಕೇಳಿದಾಗ, ಹೌದು ಅಕ್ಕ, ಇಷ್ಟೆಲ್ಲ ಹೇಳಿರೋರು ಪರಿಹಾರನೂ ಹೇಳಿರ್ಬೇಕಲ್ವೇನೋ ಅಂತ ಹೇಳಿ ಸಂಗೀತ ಅವ್ರು ಕೇಳ್ತಾರೆ. ಪರಿಹಾರನೂ ಹೇಳಿದ್ದಾರೆ, ಆ ದಿನ ದೇವಸ್ಥಾನಕ್ಕೆ ಹೋಗಿ ಅವರು ಹೇಳಿದಂತೆ ಹೋಮ ಮಾಡಿಸ್ಬೇಕಂತೆ, ಆವಾಗ ಆ ಮಗಳಿಗಿರೋ ಕಂಟಕ ದೂರ ಆಗುತ್ತಂತೆ, ಅವಳು ನಮಗೆ ಆದಷ್ಟು ಬೇಗ ಸಿಗುತ್ತಾಳಂತೆ ಅಂದ್ಬಿಟ್ಟು ಶ್ರವಣ್ ಅವರು ಸಂಗೀತಗೆ ಹೇಳ್ತಾರೆ. ಆಯಿತು ಕಣೋ, ನಾನು ಶೃಂಗೇರಿಯಲ್ಲಿರೋ ಮಠಾಧೀಶರ ಅಲ್ಲಿ ಫೋನ್ ಮಾಡಿ ಏನು ಹೋಮ ಏನು ಎಲ್ಲ ತಿಳ್ಕೊಂಡು ಆ ಹೋಮ ಆದಷ್ಟು ಬೇಗ ರೆಡಿ ಮಾಡಿಸ್ತೀನಿ ದೇವಸ್ಥಾನದಲ್ಲಿ, ನೀನು ಆದಷ್ಟು ಬೇಗ ಬಂದುಬಿಡು ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾರೆ. ಸರಿ ಅಕ್ಕ ಆಯಿತು, ನೀನೆಲ್ಲ ರೆಡಿ ಮಾಡಿಸಿರು, ನಾನು ಬೇಗ ಬರ್ತೀನಿ ಅಂತ ಹೇಳಿ ಶ್ರವಣ್ ಅವರು ಹೇಳ್ತಾರೆ. ನನಗೆ ನನ್ನ ಮಗಳು ಸಿಕ್ಕಿದ್ರೆ ಸಾಕು ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನಮ್ಮ ಶ್ರವಣ್ ಅವರಿಗೆ ಹೀಗೂ ಅರಿವಾಗಿಲ್ಲ ಕಣ್ಮುಂದೆ ಇರೋದು ಭೂಮಿ ಅಂತ, ಅವಳೇ ಮನಸ್ವಿನಿ ಅನ್ನೋದು. ಇನ್ನೂ ಈ ಕಡೆ ಅಶ್ವಿನಿ ಬೇಕು ಮನಸ್ವಿನಿ ಅನ್ನೋ ಥರ ನಾಟಕ ಮಾಡ್ತಾ ಇದ್ದಾಳೆ. ಈಗ ಅಜ್ಜಿ ಕಣ್ಣಿಗೆ ಮನಸ್ವಿನಿ ಅವಳು ಇವಳು ಅನ್ನೋದು ಸಹ ಅನ್ನಿಸ್ತಾ ಇದೆ. ನೋಡೋಣ, ಇನ್ನು ಶ್ರವಣ್ ಅವರು ಬಂದ್ಮೇಲಾದರೂ ಗೊತ್ತಾಗುತ್ತಾ ಅಂತ ಹೇಳಿಬಿಟ್ಟು ಅಜ್ಜಿ ಇದ್ದರು. ಅಯ್ಯೋ ಪಾಪ, ತಂದೆ ತಾಯಿ ಇಲ್ಲದ ಮಗು, ಅನಾಥ ಮಗು, ಯಾರು ಅವಳಿಗೆ ಹಿಂಸೆ ಕೊಡ್ತಾ ಇರಬಹುದು, ಯಾರು ಕಟಕರು ಅವಳಿಗೆ ಪ್ರಾಣ ಹಿಂಸೆ ತೆಗಿತಾ ಇರ್ಬೋದು. ಶ್ರವಣ್ ಬೇರೆ ಹೀಗೆ ಹೇಳ್ತಾ ಇದ್ದಾನಲ್ಲ, ಎಲ್ಲಿದ್ದೀಯಾ ಮನಸ್ವಿನಿ ನೀನು ಅಂದ್ಬಿಟ್ಟು ಅಜ್ಜಿ ಹೇಳ್ಕೊತಿರ್ತಾರೆ. ಅಲ್ಲ ಅಮ್ಮ, ಎಲ್ಲೂ ಕಣ್ಣಿಗೆ ಕಾಣಿಸ್ತಿರೋ ಮನಸ್ವಿಗೆ ಯಾರೋ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಇಷ್ಟೊಂದೆಲ್ಲ ಕೇಳ್ಕೊತಿದ್ದೀಯಲ್ಲ, ತಂದೆ ತಾಯಿ ಇಲ್ಲ ಬಿಟ್ಟು ನನ್ನ ಮನೆಗೆ ಗಂಡ ನೀನೇ, ಜೀವನ ನೀನು ಅಂತ ಹೇಳಿಬಿಟ್ಟು ನನ್ನ ಸೊಸೆ ಬಂದಿದ್ದಾಳೆ, ಅವಳ ಬಗ್ಗೆ ನಿನಗೆ ಏನು ಅನಿಸ್ಲೇ ಇಲ್ವಲ್ಲಮ್ಮ, ಅವಳಿಗೆ ಅಷ್ಟೊಂದೆಲ್ಲ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ, ಅವಳ ಬಗ್ಗೆ ಕರುಣೆನೇ ಇಲ್ವಾ ಅಂದಾಗ ಸಂಗೀತ ಸುಮ್ಮನೆ ಇರ್ತೀಯಾ ನೀನು ಅಂದ್ಬಿಟ್ಟು ಅಜ್ಜಿ ಬೈತಾರೆ ಸಂಗೀತಗೆ. ಇನ್ನು ಈ ಕಡೆ ಭೂಮಿ ಮಲಗಿದ್ದವಳಿಗೆ ಎಚ್ಚರ ಆಗುತ್ತೆ. ಎಚ್ಚರಿಕೆ ಆದಾಗ ತಕ್ಷಣ ಇದೇನಿದು ಸಾಹೇಬರು ಕೈ ಹಿಡ್ಕೊಂಡು ಮಲಗಿದ್ದೀನಲ್ಲ ಅಂದ್ಬಿಟ್ಟು ಗಾಬರಿಯಿಂದ ಎದ್ದು ಕೂತ್ಕೋತಾರೆ. ಅಜಿತ್ ಅವರು ಫೈಲ್ಸ್ ರೆಫರ್ ಮಾಡ್ತಾ ಇರ್ತಾರೆ. ಭೂಮಿ ಕೇಸ್ ಸಂಬಂಧಪಟ್ಟ ಫೈಲ್ಸ್ ರೆಫರ್ ಮಾಡ್ತಾ ಇರ್ತಾರೆ ಅಜಿತ್ ಅವರ. ಭೂಮಿ ಸಡನ್ನಾಗಿ ಎದ್ದು, ಅಯ್ಯೋ ಸಾಹೇಬ್ರೆ ಕ್ಷಮಿಸ್ಬಿಡಿ, ಕೈ ಹಿಡ್ಕೊಂಡಿದ್ದೆ ಅಂದಾಗ, ಇರಲಿ ಇರಲಿ ಪರವಾಗಿಲ್ಲ, ನೀನು ನಿದ್ದೆ ಎದ್ದು ನಿನಗೆ ಎಚ್ಚರಿಕೆ ಆಯಿತಾ, ಹೀಗೆ ಹೇಗಿದೆ ಸುಸ್ತಂದಾಗ, ಪರವಾಗಿಲ್ಲ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾಳೆ. ಸಾಹೇಬ್ರೆ ನೀವು ನನಗೆ ಇವತ್ತು ನನ್ನ ಅಪ್ಪನ ಜೊತೆ ಕೈ ಹಿಡ್ಕೊಂಡು ಮಲಗೋ ಥರನೇ ಅನಿಸಿತ್ತು, ಒಂದು ಸತಿ ಒಂದು ಕ್ಷಣ ಅಪ್ಪನೇ ಬಂದಿದ್ದಾರೆ ಅಂತ ಅನ್ಕೋಬಿಟ್ಟೆ ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ. ಹೌದು ಭೂಮಿ, ಹಾಗಿದ್ರೆ ನಿಮ್ಮಪ್ಪನ ಥರ ನನ್ನ ಕೈ ಹಿಡ್ಕೊಂಡಿದ್ದ ಅಂದಾಗ, ಹೌದು ಸಾಹೇಬ್ರೆ ನನಗೆ ಹುಷಾರಿಲ್ಲ ಅಂದಾಗ ಅಪ್ಪ ನನ್ನ ಕೈ ಹಿಡ್ಕೊಂಡು ಜೊತೆಗೆ ಇರ್ತಾಯಿದ್ರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಈಗೇನು ನಾನು ನಿನ್ನ ಅಪ್ಪನ ಅಂದಾಗ, ಅಯ್ಯೋ ಛೇ ಈ ಥರ ಅಲ್ಲ, ಅಪ್ಪನ ಜೊತೆ ಯಾವ ರೀತಿ ಇದ್ದೆ ಅಂತ ಹೇಳ್ತಾ ಇದ್ದೆ ಅಂದಾಗ, ನೋಡು ಈಗ ಮನಸ್ವಿನಿ ನೀನು ಇಲ್ಲೇ ಇದ್ದು ಒಂಥರ ಬೋರ್ ಆಗ್ತಿರುತ್ತೆ ಅಂದಾಗ, ಬೇಡ ಸಾಹೇಬ್ರೆ ನಾನು ಇಲ್ಲೆಲ್ಲ ಆಚೆ ಬರಲ್ಲ ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ. ನನ್ನ ಮಾತಿಗೆ ಬೆಲೆ ಕೊಡ್ತೀಯ ತಾನೇ ನೀನು ಅಂದಾಗ ಅಜಿತ್ ಕೇಳಿದಾಗ ಸರಿ ಸಾಹೇಬ್ರೆ ಅಂದ್ಬಿಟ್ಟು ಭೂಮಿ ಅಜಿತ್ ಜೊತೆ ಆಚೆ ಬರ್ತಾಳೆ. ಇನ್ನು ಆಚೆ ಬಂದಾಗ ವಾಕಿಂಗ್ ಮಾಡಿಸ್ತಾ ಇರ್ತಾರೆ. ಭೂಮಿ ನಿಧಾನ ಓಡಾಡು, ಸುಸ್ತು ಆಗುತ್ತೆ ಸಾಹೇಬ್ರೆ, ಆಗಲ್ಲ ಅಂತ ಹೇಳಿಬಿಟ್ಟು ಭೂಮಿ ಹೇಳಿದಾಗ, ನಾನು ನಿನ್ನ ಹೆಗಲಾಗಿ ನಿನ್ನ ಕೈ ಜೊತೆ ಜೊತೆಯಾಗಿ ಹಿಡ್ಕೊಂಡು ಓಡಾಡಿಸ್ತೀನಿ ಅಂತ ಅಜಿತ್ ಹೇಳ್ತಿರ್ತಾರೆ. ಇನ್ನು ಆಚೆಗಡೆ ಈ ನಮ್ಮ ಅಂಜನಾ ಮನೆಯವರಿಗೆಲ್ಲ ಒಂದಷ್ಟು ಜನಕ್ಕೆ ಕೋಪ, ಆಹಾ ಇವಳನ್ನು ಹಿಡ್ಕೊಂಡು ವಾಕಿಂಗ್ ಮಾಡಿಸಿದ್ದಾನೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಅಜ್ಜಿ ಹತ್ರ ಹೋಗಿ ಅಂಜನಾ ನೋಡಿದ, ಅಜ್ಜಿ ನಿಮಗೆ ಇಷ್ಟು ದಿನ ಹುಷಾರಿಲ್ಲ ಅಂತ ಹೇಳಿದ್ರು, ಒಂದಿನ ಅಜಿತ್ ಬಂದು ನಿಮ್ಮನ್ನು ಏನು ಎತ್ತ ಅಂತ ವಿಚಾರಿಸ್ಕೊಂಡಿಲ್ಲ, ಆದರೆ ಅವಳಿಗೆ ಜ್ವರ ಬಂದಿದೆ ಅಂತ ವಾಕಿಂಗ್ ಮಾಡಿಸೋದೇನು, ಊಟ ಮಾಡಿಸೋದೇನು, ನೋಡಿದರೆ ಅಜ್ಜಿ ಎಷ್ಟು ಚೇಂಜ್ ಆಗಿಬಿಟ್ಟಿದ್ದಾನೆ ಅಜಿತ್ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಅಂಜನಾ. ಇಲ್ಲಮ್ಮ, ಅವನು ನನ್ನನ್ನು ನೋಡ್ಕೊತಿದ್ದಾನೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಈ ಮನೆಯಲ್ಲಿ ಎಲ್ಲರಿಗಿಂತ ನನ್ನ ಮೊಮ್ಮಗನೇ ನನ್ನ ನೆಟ್ಟಾರಿ ಅಂದ್ಬಿಟ್ಟು ಅಜ್ಜಿ ಹಿಂದೆ ನೆನಪು ಮಾಡ್ಕೊತಿರ್ತಾರೆ. ಎಲ್ಲರೂ ಮಲಗಿದ್ದಾದ್ಮೇಲೆ ಊಟ ಆದಮೇಲೆ ಅಜ್ಜಿ ರೂಮ್ಗೆ ಹೋಗಿ ಅಜ್ಜಿನ ಓಡಾಡಿಸಿದ್ದು ಕೇರ್ ಮಾಡ್ತಾ ಇದ್ದರು. ಅಜ್ಜಿ ಕಾಲನ್ನ ಒತ್ತಾ ಇದ್ದರು. ಸೊ ಅದನ್ನು ಅಜ್ಜಿ ನೆನಪು ಮಾಡಿಕೊಂಡು ನನ್ನ ಮೊಮ್ಮಗನ ಯಾವತ್ತೂ ಸಹ ನನಗೆ ಕೆಟ್ಟದ್ದೇ ಬಯಸಿಲ್ಲ, ಅವನು ನನ್ನ ಪ್ರೀತಿಯಿಂದ ನೋಡ್ಕೊತಾನೆ ಅಂದ್ಬಿಟ್ಟು ಅಜಿತ್ ಬಗ್ಗೆ ಹೊಗಳ್ತಿರ್ತಾರೆ. ಹೌದು ಅಜ್ಜಿ, ಇದೆಲ್ಲ ನನಗೆ ಗೊತ್ತೇ ಇಲ್ಲ ಅಂದ್ಬಿಟ್ಟು ಅಂಜನ ಹೇಳಿದಾಗ, ಹೌದು ಕಣಮ್ಮ, ಹೇಳೋಕ್ಕೆ ಆಗಲಿಲ್ಲ, ನೀನು ಯಾಕೆ ನನಗೆ ಹೇಳೇ ಇಲ್ಲ ಅಜ್ಜಿ ಅಂದ್ಬಿಟ್ಟು ಅಂಜನ ಕೇಳ್ತಾ ಇರ್ತಾಳೆ. ಅಯ್ಯೋ, ಹೇಳೋ ಅವಕಾಶನೇ ಬಂದಿರಲಿಲ್ಲ ಪುಟ್ಟ, ಅದಕ್ಕೆ ಈಗ ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು ಅಜ್ಜಿ ಹೇಳ್ತಾರೆ. ಅಂಜನಾ, ಅಯ್ಯೋ ಅಜ್ಜಿ ಅಜ್ಜಿ ತಂಗೆಲ್ಲ ಮಾಡಿದ್ದ ಅಂದಾಗ, ಹೌದು ಕಣಮ್ಮ, ನಿಮ್ಮಪ್ಪ ಅಮ್ಮ ಎಲ್ಲ ನೋಡಿದ್ದಾರೆ ಅಂದರೆ ನಿಮ್ಮ ಅತ್ತೆ ಮಾವ ಎಲ್ಲ ನೋಡಿದ್ದಾರೆ ಕೇಳು ಅಂತ ಹೇಳಿಬಿಟ್ಟು ಹೇಳಿದಾಗ, ಹೌದು ಹೌದು, ನಾನು ತುಂಬ ಸತಿ ನೋಡಿದ್ದೀನಿ, ಎಲ್ರಿಗೂ ಒಳ್ಳೆನಾದ, ಅತ್ತೆಗೂ ಒಳ್ಳೆನಾದ, ಒಳ್ಳೆ ಮೊಮ್ಮಗ ಆಗಿದ್ದಾನೆ. ಆಗ ಏನು ಮಾಡೋದು, ತಂದೆ ತಾಯಿ ಮಾತು ಕೇಳದೆ ಬೇರೆ ಹುಡುಗಿನ ಮದುವೆ ಮಾಡಿಕೊಂಡು ಬಂದುಬಿಟ್ಟು ಅದೊಂದು ತಪ್ಪಿಟ್ಟ, ಬೇರೆ ಎಲ್ರೂ ಕರೆಕ್ಟಾಗಿ ಇದೆ ಅಂದ್ಬಿಟ್ಟು ರಮಣನವರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಒಂದು ಪಾರ್ಸೆಲ್ ಬರುತ್ತೆ. ಸತ್ಯಣ್ಣ ಪಾರ್ಸೆಲ್ ಬಂತು ತಗೋ ಅಂದ್ಬಿಟ್ಟು ಸತ್ಯ ಅವರಿಗೆ ಹೇಳ್ತಾರೆ. ಭೂಮಿ ಇದ್ದವಳು ಸಾಹೇಬ್ರೆ ಒಳಗಡೆ ಹೋಗೋಣ ಸುಸ್ತಾಗ್ತಿದೆ ಅಂದಾಗ ಆ ಭೂಮಿ ಹೋಗೋಣ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಅಲ್ಲ ಕಣೋ ಅಜಿತ್, ಏನು ಕೆಲಸಕ್ಕೆ ಹೋಗ್ತಾ ಇಲ್ಲ ನೀನು, ಹೆಂಡತಿ ಸೇವೆ ಮಾಡಿಕೊಂಡು ಮನೇಲೇ ಇದೆಯಲ್ಲೋ, ಆವಾಗೆಲ್ಲ ನಾವು ಒಂದು ದಿನ ರಜೆ ಹಾಕು ಅಂದಾಗ ಆಗ್ತಾ ಇರಲಿಲ್ಲ, ಈಗೇನು ಇಷ್ಟೊಂದು ದಿನ ರಜೆ ಹಾಕ್ಬಿಟ್ಟು ತನ್ನ ಹೆಂಡ್ತಿನ ನೋಡಿಕೊಂಡು ಕೂತ್ಕೊಂಡಿದ್ಯಾ, ನನ್ನ ಹೆಂಡತಿಯಿಂದ ನನ್ನ ಕೆಲಸನೂ ಹಾಳಾಗಿ ಹೋಗುತ್ತೆ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಪರವಾಗಿಲ್ಲ ಅಜ್ಜಿ, ನನ್ನ ಹೆಂಡ್ತಿಗೋಸ್ಕರ ನಾನು ಎಷ್ಟು ದಿನ ಬೇಕಾದರೂ ರಜೆ ಹಾಕ್ತೀನಿ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾರೆ. ಅವಳು ಹುಷಾರಾಗೋವರೆಗೂ ನಾನು ಅವಳ ಜೊತೆನೇ ಇರ್ತೀನಿ ಅಂತ ಹೇಳ್ತಾರೆ ಅಜಿತ್. ಇನ್ನು ಯಾರೋ ಪಾರ್ಸೆಲ್ ಬಂದಿದೆ ತಗೊಳ್ಳೋ ಅಜಿತ್ ಅಂದ್ಬಿಟ್ಟು ಸತ್ಯ ಕೊಡ್ತಾರೆ. ಆ ಸತ್ಯನ ಕೊಡಿ ಅಂದ್ಬಿಟ್ಟು ಆ ಪಾರ್ಸೆಲ್ನ ತಗೊಂಡು ಒಳಗಡೆ ಹೋಗ್ತಾನೆ. ದೇವಯಾನಿ ಇವಳು ಏನು ಪಾರ್ಸೆಲ್ ಇದು, ಏನು ತರಿಸಿದ್ದಾನೆ ಅವನು ಅಂತ ಆಗಲೇ ಡೌಟ್ ಪಡ್ತಾ ಇರ್ತಾಳೆ. ಇನ್ನು ಒಳಗಡೆ ಹೋದಂತೆ ಅಜಿತ್ ಅವರು ಭೂಮಿನ ಡೈನಿಂಗ್ ಟೇಬಲ್ ಹತ್ರ ಕರ್ಕೊಂಡು ಬರ್ತಾ ಇರ್ತಾರೆ. ಭೂಮಿನ ಕೂತ್ಕೋ ಅಂತ ಹೇಳಿ ಇಲ್ಲಿ ಇಲ್ಲ ಸಾಹೇಬ್ರೆ ನಾನು ಬರಲ್ಲ ಅಂತ ಭೂಮಿ ಹೇಳ್ತಾಳೆ. ಯಾಕೆ ಬರಲ್ಲ ಅಂದಾಗ, ಇಲ್ಲ ಸಾಹೇಬ್ರೆ ನಾನು ಬರಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ ಅಂದ್ಬಿಟ್ಟು ಭೂಮಿ ಹೇಳಿದಾಗ, ಓ ಗೊತ್ತಾಯಿತು, ಅಜ್ಜಿ ಹಿಂದೆ ಬೈದ್ರಲ್ಲ ಅದಕ್ಕ ಆ ಮಾತು ಭೂಮಿಗೆ ನೆನಪಾಗಿರಬೇಕು ಅಂತ ಹೇಳಿಬಿಟ್ಟು, ಅಜ್ಜಿ ಬೈದಿದ್ರಲ್ಲ, ಹೇ ಹುಡುಗಿ ಇನ್ನೊಂದು ಸತಿ ಈ ಕಡೆ ಬಂದರೆ ನೀನು ಸುಮ್ಮನೆ ಬಿಡಲ್ಲ, ಅಡುಗೆ ಮನೇಲಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಇರ್ತಾಳೆ, ನೀನೇನಾದರೂ ಅಲ್ಲಿಗೆ ಆ ಕಾಲನ್ನು ಇಟ್ಟರೆ ಇನ್ನು ದರಿದ್ರದಿಂದ ನಮ್ಮನೆ ಅಡುಗೆ ಮನೆಯೂ ಹಾಳಾಗಿ ಹೋಗುತ್ತೆ, ದಯವಿಟ್ಟು ನೀನು ಅಲ್ಲಿಗೆ ಬರಬೇಡ ಅಂತ ಅಂದ್ಬಿಟ್ಟು ಅಜ್ಜಿ ಬೈದಿದ್ರಲ್ಲ ಆ ಮಾತುಗಳನ್ನ ಭೂಮಿ ಇನ್ನೂ ನೆನಪಲ್ಲಿ ಇರುತ್ತೆ. ಅದಕ್ಕೋಸ್ಕರ ಭೂಮಿ ಅಲ್ಲಿಗೆ ಬರ್ತಾ ಇರಲ್ಲ. ನೋಡು ಭೂಮಿ, ನೀನು ಅಡುಗೆ ಮನೆಗೆ ಬರಲ್ಲ ತಾನೇ, ಹಾಗಿದ್ರೆ ಡೈನಿಂಗ್ ಟೇಬಲ್ ಮೇಲಾದರೂ ಕೂತ್ಕೋ, ನನ್ನ ಮಾತಿಗೆ ಬೆಲೆ ಕೊಡ್ತೀಯ ಅಲ್ವಾ ಅಂತ ಹೇಳಿಬಿಟ್ಟು ಭೂಮಿ ಡೈನಿಂಗ್ ಟೇಬಲ್ನಲ್ಲಿ ಚೇರ್ ಹಾಕಿ ಅಜಿತ್ ಅವರು ಕೂರಿಸ್ತಾರೆ. ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಭೂಮಿ ಇಲ್ಲೇ ಕೂತ್ಕೋ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೋಗ್ತಾರೆ. ಅವರು ಪಾರ್ಸಲಲ್ಲಿ ಏನೋ ತರಿಸಿರ್ತಾರೆ, ಆದರೆ ಭೂಮಿಗೆ ಸರ್ಪ್ರೈಸ್ ಮಾಡಲಿಕ್ಕೆ ಕುಕ್ಕಿಂಗ್ ವಿಷನ್ ತರಿಸಿ ತಲೆಗೆ ಟೋಪಿ ಇಟ್ಕೊಂಡು ಕುಕ್ ಮಾಡೋಕ್ಕೆ ರೆಡಿಯಾಗಿ ಬರ್ತಾರೆ ಅಜಿತ್. ಏನು ಇದು ನಿನ್ನ ವೇಷ ಅಂತ ಸಂಗೀತ ಕೇಳಿದಾಗ, ಅಮ್ಮ ಹೇಗಿದೆ, ನಾನು ಶೆಫ್ ಆಗಿ ಬಂದಿದ್ದೇನೆ ಈಗ ಅಂದಾಗ, ಈ ವಿಚಿತ್ರವಾಗಿದೆ ಕಣೋ ಅಂತ ಹೇಳಿಬಿಟ್ಟು ಮನೆಯವರೆಲ್ಲ ನಗ್ತಾ ಇರ್ತಾರೆ. ಅಜಿತ್ ಏನು ನಿನ್ನ ಕತೆ ಅಂದಾಗ, ಹೌದು ನನ್ನ ಹೆಂಡತಿಗೆ ನಾನು ಇವತ್ತು ಅಡುಗೆ ಮಾಡ್ತಾ ಇದ್ದೀನಿ ಅದಕ್ಕೋಸ್ಕರ ಈ ವೇಷ ಅಂದಾಗ, ಸಾಹೇಬ್ರೆ ನೀವು ಅಡುಗೆ ಮಾಡ್ತೀರಾ ಅಂದ್ಬಿಟ್ಟು ಭೂಮಿ ಕೇಳ್ತಾಳೆ. ಯಾಕೆ ಅಡುಗೆ ಮಾಡಬಾರ್ದಾ, ನಳ ಮಹಾರಾಜರೆಲ್ಲ ಅವರು ಗಂಡಸರೇ ತಾನೇ, ಗಂಡಸರು ಹೆಂಡತಿರಿಗೆ ಅಡುಗೆ ಮಾಡಿಕೊಡೋದು ತಪ್ಪೇನಲ್ಲ, ನನ್ನ ಹೆಂಡತಿಗೆ ಹುಷಾರಿಲ್ಲ, ನಾನು ಅಡುಗೆ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾರೆ. ಇನ್ನು ಚಿನ್ನ, ನೀನು ಇಲ್ಲೇ ಕೂತು ರೆಸ್ಟ್ ಮಾಡು, ನಾನು ನಿನಗೆ ಥರ ಥರ ಅಡುಗೆ ಮಾಡಿ ಸೊಪ್ಪು ಸಾರು ಹುಳಿಕಾಳು ಎಲ್ಲ ಬೆರೆಸಿ ಮುದ್ದೆ ಮಾಡಿ ಎಲ್ಲ ಕೊಡ್ತೀನಿ ಅಂದ್ಬಿಟ್ಟು ಅಜ್ಜಿ ಹೇಳ್ತಾರೆ. ಸಾಹೇಬ್ರೆ ನೀವು ಅಡುಗೆ ಮಾಡೋದೇ ಬೇಡ ಬಿಡಿ ಸಾಹೇಬ್ರೆ ಅಂದ್ಬಿಟ್ಟು ಭೂಮಿ ಹೇಳಿದಾಗ, ನೋಡು ನೀನಂತೂ ಅಡುಗೆ ಮನೆಗೆ ಬರಂಗಿಲ್ಲ, ಅಜ್ಜಿ ಮಾತು ಕರೆಕ್ಟಾಗಿ ಪಾಲಿಸ್ತಾ ಇದ್ದೀಯಾ, ಹಂಗಸೋರು ತಾನೇ ಅಡುಗೆ ಮಾಡಿ ಕೊಡ್ತೀನಿ ಅಂದಾಗ ದೇವಯಾನಿ, ಅಲ್ಲ ಕಣೋ ಅಜಿತ್, ನೀನು ಅಡುಗೆ ಮಾಡ್ತೀಯಾ, ಇಷ್ಟೊಂದು ಜನ ಇಲ್ವಾ, ಅಡುಗೆ ಮಾಡ್ತಾರೆ ಬಿಡು ಅಂತ ಅಂದಾಗ, ಇಲ್ಲ ಅತ್ತೆ, ನನ್ನ ಹೆಂಡತಿಗೆ ನಾನೇ ನನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸ್ತೀನಿ ಅಂತ ಹೇಳ್ತಾರೆ. ಇನ್ವೇಷನ್ ತುಂಬ ಚೆನ್ನಾಗಿ ಕಣೋ ಅಂತ ಹೇಳಿಬಿಟ್ಟು ದೇವಯಾನಿ ಹೇಳ್ತಾ ಇರ್ತಾಳೆ. ಹೆಂಡತಿಗೋಸ್ಕರ ಇದೆಲ್ಲ ಮಾಡ್ತಾ ಇರೋದು, ನಾನು ಅವಳ ಖುಷಿಗೋಸ್ಕರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸಂಗೀತ ಅವರಿಗೆ ಹೇಳ್ತಾನೆ ಅಜಿತ್. ಲವ್ ಅಜಿತ್ ಮಾಡೋಕ್ಕೆ ಬರಲ್ಲ, ನಾವು ಸಹಾಯ ಮಾಡ್ತೀವಿ ಅಂದ್ಬಿಟ್ಟು ಹೇಳಿದಾಗ, ಏನು ನೀನು ಸಹಾಯ ಮಾಡ್ತೀಯ, ಅಡುಗೆ ಮಾಡಬೇಕು ಆ ಚಾನ್ಸ್, ಇವತ್ತು ನನ್ನ ಹೆಂಡತಿಗೆ ಅಡುಗೆ ಮಾಡಬೇಕು ಅಂತಿದ್ದೀನಿ ಅಂದ್ಬಿಟ್ಟು ಅಜಿತ್ ಹೇಳ್ತಾರೆ. ಸರಿ, ನಿಮ್ಮ ಆಸೆ ಯಾಕೆ ತಪ್ಪಿಸಬೇಕು, ನೀವಿಬ್ಬರು ಅಸಿಸ್ಟೆಂಟಾಗಿ ಬರೋಂಗಿದ್ರೆ ಬರ್ಬೋದು ಅಂದ್ಬಿಟ್ಟು ಅಜಿತ್ ಹೇಳ್ತಾರೆ. ಸರಿ ಸರಿ,
ಇದಕ್ಕೇನು ಕಮ್ಮಿ ಇಲ್ಲ ನೀನು ಅಂದಾಗ, ಅಮ್ಮ ನನ್ನ ಹೆಂಡತಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಅವಳಿಗೆ ಇವತ್ತು ರುಚಿ ರುಚಿಯಾಗಿ ಅಡುಗೆ ಮಾಡಿ ಕೊಡ್ತೀನಿ, ಮಾಡಿ ಹಾಕ್ತೀನಿ, ಅವಳಿಗೆ ಇರೋ ಸುಸ್ತು ಬಸ್ತು ಎಲ್ಲ ಓಡೋಗ್ಬಿಡಬೇಕು ಅಂತ ಹೇಳಿಬಿಟ್ಟು ಅಜಿತ್ ಅವರು ನನ್ನ ಭೂಮಿಗೆ ಯಾರೆಲ್ಲ ನೋವು ಕೊಡ್ತಿದ್ದಾರೋ, ನನ್ನ ಹೆಂಡತಿಗೆ ಯಾರೆಲ್ಲ ಕಷ್ಟ ಕೊಡ್ತಿದ್ದಾರೋ ಅವರು ಏನೇ ಕಷ್ಟ ಕೊಟ್ಟರೂ ಪರವಾಗಿಲ್ಲ, ನಾನು ಅವಳನ್ನು ಸುಧಾರಿಸ್ತೀನಿ, ನಾನು ಅವಳನ್ನು ನೋಡ್ಕೋತೀನಿ ಅಷ್ಟೇ. ಸೊ ಯಾರೆಲ್ಲ ಏನು ಅಂದ್ಕೊಂಡ್ರು ನನಗೆ ಯೋಚನೆ ಇಲ್ಲ, ನನಗೆ ನನ್ನ ಹೆಂಡ್ತಿನೇ ಮುಖ್ಯ ಹೇಳ್ತಾರೆ. ಹೌದೌದು, ಇವನಿಗೆ ಎತ್ತಾಡಿಸಿದವರಿಗಿಂತ ಹೆಂಡ್ತಿನೇ ಮುಖ್ಯ ಅಂತೆ ಹೇಳಿಬಿಟ್ಟು ಹೇಳ್ಕೊಂಡು ಇರ್ತಾನೆ. ಕೆಲವರು ಸತ್ಯ ಇದ್ದರೂ ಪರವಾಗಿಲ್ವೇ, ಹೆಂಡ್ತಿನ ಎಷ್ಟೊಂದೆಲ್ಲ ಹೊಗಳ್ತಿದ್ದಾನೆ, ಪರವಾಗಿಲ್ಲ ನಮ್ಮ ಹುಡುಗ ಹೆಂಡತಿ ಮೇಲೆ ಎಷ್ಟೊಂದು ಪ್ರೀತಿ ಬರ್ಸ್ಕೊಂಡಿದ್ದಾನೆ ಅಂತ ಅಂದ್ಬಿಟ್ಟು ಸತ್ಯ ಒಂದು ಕ್ಷಣ ಯೋಚನೆ ಮಾಡ್ತಾ ಇರ್ತಾನೆ. ಈಗ ಹೆಲ್ಪ್ ಮಾಡಾಗಿದೆ ಬರಬಹುದು ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾರೆ. ತರಕಾರಿ ಸೊಪ್ಪು ಎಲ್ಲನೂ ಸಹ ಕಟ್ ಮಾಡ್ತಾ ಇರ್ತಾರೆ ಅಜಿತ್ ಅವರು. ಅಮ್ಮ ಇವತ್ತು ನಾನು ಅಡುಗೆ ಮಾಡೋದು ತಿಂದರೆ ನೀವು ಫುಲ್ ಖುಷಿಯಾಗಿ ಹೋಗ್ತೀರಾ ಅಂದಾಗ, ತರಲೆ ಏನು ತರಲೆ ಮಾಡ್ತೀಯ ನೀನು ಅಂತ ಹೇಳಿಬಿಟ್ಟು ಸಂಗೀತ ಅವರು ಹೇಳ್ತಾರೆ. ಇನ್ನು ಭೂಮಿ ನೀನು ಇಲ್ಲಿ ಕೂತ್ಕೋಬೇಡ, ಈಗ ನಾನು ಈರುಳ್ಳಿ ಕಟ್ ಮಾಡಬೇಕು, ಸೊ ನೀನು ರೂಮ್ಗೆ ಹೋಗ್ಬಿಡು ಚಿನ್ನ, ಯಾಕಂದರೆ ನಿನಗೆ ಒಂದಷ್ಟು ಕಣ್ಣೀರು ಬಂದ್ಬಿಡುತ್ತೆ, ಹಾಳು ಈರುಳ್ಳಿ ಕಣ್ಣೀರು ತರಿಸ್ಬಿಡುತ್ತೆ ಅಂತ ಹೇಳ್ತಾರೆ. ಭೂಮಿ ರೂಮ್ಗೆ ಹೋಗ್ತಾ ಇರ್ತಾಳೆ. ನೋಡೋಣ ಈಗ ಅಜಿತ್ ಏನು ಮಾಡ್ತಾರೆ ಮುಂದೆ. ಈ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.